ಸ್ವಾಮಿ ಈಗ ಬಂದ್ರಾ ಪತ್ರಿಕಾ ಪೂಜೆಯನ್ನು ಮುಗಿಸಿಕೊಂಡು ಬಂದಿ ತೆಗೆದುಕೋ ರೀ ನನ್ನ ಮೈದುನ ಪತ್ರಿಕೋದ್ಯಮ ಕೆಲಸ ಈ ಸಿಹಿಗಿಂತ ಸಿಹಿಯಾಗಿ ಬೆಳಿಲಿ ಅಷ್ಟೇ ಅಲ್ಲ ಅವನು ಬರೆಯುವ ಒಂದೊಂದು ಅಕ್ಷರ ಸಿಂಹ ಧ್ವನಿಯೇ ಆಗ್ಲಿ ಹಾಗಂತ ಆ ದೇವರಲ್ಲಿ ಬೇಡಿಕೊಳ್ತೀನಿ ಅಂದ ಹಾಗೆ ಪೂಜೆಗೆ ಯಾರು ಬಂದಿದ್ರು ಪತ್ರಿಕಾರಂಗದ ರಂಗದ ದ್ರವ ತಾರ್ಯರು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ವಿರೋಧ ಪಕ್ಷದ ನಾಯಕರು ಬಂದಿದ್ರು ಅನ್ಸಿಯ ಹೌದೇನ್ರಿ ಒಳ್ಳೆ ಪ್ರೋತ್ಸಾಹ ದೊರೆಯಿತು ನಮ್ಮ ಪತ್ರಿಕೆಗೆ ಅಷ್ಟೇ ಅಲ್ಲ ಅನ್ಸಿಯಾ ಪತ್ರಿಕಾ ರಂಗದ ನವಚೇತನ ಹಿರಿಯ ಮಾತಾಡಿ ಪತ್ರಿಕಾ ಮಾಧ್ಯಮ ಎಂಬುದು ನಾಡಿಗೆ ನಿರಂತರ ಸುದ್ದಿ ತಿಳಿಸುವ ಮಾಧ್ಯಮ ಇದ್ದಾಗೆ ಅನ್ಯಾಯಕ್ಕೆ ನ್ಯಾಯದ ಧ್ವನಿಯಾಗಿ ಈ ನಾಡಿನ ತಲೆ ಹಿಡುಕರಿಗೆ ಖಡಕ್ ಪತ್ರಿಕೆಯಾಗಲಿಂದು ಹಾರೈಸಿದರಸಿಯ ಹೌದೇ ಮಾನ್ಯ ಮುಖ್ಯಮಂತ್ರಿಗಳು ಏನಂತ ಹೇಳಿದರು ಪತ್ರಿಕಾ ಮಾಧ್ಯಮ ಎಂಬುದು ಸರ್ಕಾರದ ಒಂದು ಅಂಗ ಇದ್ದಾಗೆ ಅದಕ್ಕೆ ಧಕ್ಕೆ ಬರದ ಹಾಗೆ ಎಚ್ಚರ ವಹಿಸಿ ಇಡೀ ನಾಡಿಗೆ ನಿಮಗೆ ಒಳ್ಳೆ ಸುದ್ದಿಯನ್ನು ಕೊಡುತ್ತಿದ್ದರೆ ನಮ್ಮ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಡುತ್ತದೆ ಅಂತ ಹೇಳಿದರು ಅಷ್ಟೇ ಅಲ್ಲ ಅನ್ಯಾಯಕ್ಕೆ ನ್ಯಾಯದ ಧ್ವನಿಯಾಗಿ ನಿಮ್ಮ ಪತ್ರಿಕೆ ಸಿಂಹೋದನೆ ಆಗಲಿಂದು ಹಾರೈಸಿದವರು ಸಿಯಾ ಹೌದೇನು ರೀ ಭಾಳ ಹೇಳಿದ ಮಾತು ಅಷ್ಟೇ ಏಕೆ ವಿರೋಧ ಪಕ್ಷದ ನಾಯಕರ ಮಾತನ್ನು ಕೇಳೊಂದು ಪತ್ರಿಕೆ ಎಂಬುದು ತಮ್ಮ ಸಂತ ವಿಚಾರಕ್ಕೆ ಬಯಸಕುವಂಥದ್ದು ಆಗಬಾರದು ಅಧಿಕಾರಿಗಳೇ ಆಗಲಿ ರಾಜಕಾರಣಿಗಳೇ ಆಗಲಿ ನಾಡದ್ರೋಹಿಗಳೇ ಆಗಲಿ ಅವರ ದುಡ್ಡನ್ನು ಪಡೆದು ಅವರಿಗೆ ಹೇಳಿಕೆ ಅಂತ ಬರೆಯುವ ಪತ್ರಿಕೆ ಆಗಬಾರದು ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸಿ ನಿಮ್ಮ ಪತ್ರಿಕೆ ಶಿವನ ತ್ರಿಶೂಲದಂತೆ ಬೆಳೆಯಲೆಂದು ಹಾರೈಸಿದರೂ ಅನ್ಸಿಯ ನಿಜವಿದೆ ಸ್ವಾಮಿ ಅವರು ಹೇಳಿದ ಮಾತು ನಿಜವಿದೆ ಅಷ್ಟೇ ಅಲ್ಲ ಸತ್ಯವಿದ್ದ ಮಾತು ಎತ್ತಿ ಬರೆಯಲಿಕ್ಕೆ ಆಧಾರವಾಗಿ ಕಾಗದನ್ನು ಇಟ್ಟುಕೊಂಡು ಈ ನಾಡಿನ ದರಡು ಕೋರ ತಡೆಯ ಬಿಚ್ಚಲಿಕ್ಕೆ ಈ ಪತ್ರಿಕೆ ಸಿಂಹ ಸಿಂಹ ಸ್ವಪ್ನ ಆಗಲಿ ಎಂದು ಅದು ಅಲ್ಲದೆ ಈ ನಾಡಿನ ಖನಿಜ ಸಂಪತ್ತು ಲೂಟಿ ಮಾಡುವರನ್ನು ಈ ಪತ್ರಿಕೆ ಕಟ್ಟುಗವಾಗಿ ಬೆಳೆಯಲೆಂದು ಹಾರೈಸಿದರನ್ಸೂಯ ಧನ್ಯಳಾದೆ ಸ್ವಾಮಿ ಧನ್ಯಳಾದೆ ನನ್ನ ಮೈದುರನಿಗೆ ಹೆತ್ತವರ ಕನಸನ್ನು ನನಸಾಗಿಸಲು ಇಂತಹ ಶಕ್ತಿಯನ್ನು ತುಂಬಿದ ಈಗ ನಿಮಗೆ ಈ ಶ್ರೀ ಚರಣಕ್ಕೆ ನಮಸ್ಕರಿಸಿದೇಳು ಇಲ್ಲ ಇದೇ ಉಲ್ಲಾಸದ ಸಂತೋಷದೊಂದಿಗೆ ಒಂದು ನೆಗೆವಿ ನೆಗೆತೆಯನ್ನು ಹೌದಾ ಹಾಗಾದರೆ ನೊಂದವರ ಬಾಳಿಗೆ ಆನಂದಿಸಲು ಬಾನನ ಚಂದಿರ ನನ್ನ ಹೃದಯ ಮಂದಿರ ಆಗಲಿ ನಿನ್ನದ್ದ ಶ್ರೀಮತಿ ಕೈ ಹಿಡಿದಾಗ ನಿನ್ನ ಗುಣವತಿ ಜೊತೆಯಾದ

ஆ <laughs> ಅತ್ತೆಗೆ ಏನಿದು ನಿಮ್ಮ ಉಲ್ಲಾಸ ಉತ್ಸಾಹ ಹುಣ್ಣಿಮೆ ಚಂದ್ರನಂತೆ ಈ ನಿಮ್ಮ ಮುಖಗಳು ಏನಿಲ್ಲ ಸಹೋದರ ಪತ್ರಿಕಾ ರಂಗದ ಪೂಜೆ ಹೇಳ್ತಾ ಇದೆ ಅಷ್ಟೇ ಸಂತೋಷವಾಯಿತು ನಾನಿನ್ನ ತಮ್ಮನಾಗಿ ಈ ಅತ್ತಿಗೆ ಮೈದನಾಗಿ ಜನಿಸಿದ್ದಕ್ಕೆ ನಾನು ಆ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೆ ನನಗೆ ಗೊತ್ತಿಲ್ಲ ನಾ ಕಂಡ ಕನಸು ನನಸು ಆಗುವುದರಲ್ಲಿ ಸಂದೇಹವಿಲ್ಲ ಅದಕ್ಕೆ ಆ ದೇವರ ಅಸರವಾದ ಸದಾ ನಿನ್ನ ಮೇಲೆ ಇರಲಿ ಸೋದರ ಆದರೆ ಜಿಡ್ಡುಗಟ್ಟಿದ ಕಲ್ಲನ್ನು ಒಡೆ ಪಿಡಿ ಮಾಡಲಿಕ್ಕೆ ನಿನ್ನ ಪತ್ರಿಕೆ ಎಂಬುದ ಸಂಕೇತವಾಗಿ ನಿನ್ನ ಆಯುಧವು ಇಂದ್ರನ ವಜ್ರ ವಜ್ರಕಾಯ ಆಗಬೇಕು ಸಹೋದರ ವಜ್ರಕಾಯವಾಗಬೇಕು ಅದಕ್ಕೆಲ್ಲ ನಿನ್ನ ಸಲಹೆ ಸಹಕಾರ ಮುಖ್ಯ ಮುಖ್ಯವನ್ನು ಈ ಸಮಾಜ ಕುಲಗಾತಕ ಕುಣ್ಣಿಗಳ ಕಣ್ಣನ್ನೇ ಕೆತ್ತೋ ಕಳ್ಳತನ ಮಾಡಿದವರ ಕಾಲನ್ನೇ ಕತ್ತರಿಸಿ ಅತ್ಯಾಚಾರ ಮಾಡಿದವರ ರುಂಡವನ್ನೇ ರುಂಡವನ್ನ ಚಂಡಾಡಿ ಈ ನ್ಯಾಯದ ನೆಲದಲ್ಲಿ ಪಾಪದ ಅಡಿ ಇಟ್ಟವರ ಕಾಲನ್ನು ಕತ್ತರಿಸದಿದ್ದರೆ ನಾನಿನ್ನ ತಮ್ಮ ಸಿದ್ಧ ಲಿಂಗನೇ ಅಲ್ಲ ಇದು ನಿನ್ನ ಪಾದ ರಾಮ ನಾನು ಇರುವಾಗ ಿವಂಜನೇಯಂತೆ ಅಶೋಕ ಇರುವಾಗ ನಿನ್ನ ಸತ್ಯಾತ್ತರಕ್ಕೆ ಹಾರಲಿ ಹೌದಣ್ಣ ಸಮಾಜದಲ್ಲಿ ನಡೆಯುವ ರಾಜಗಡಿ ಭಾಗದಲ್ಲಿ ನಕಲಿರಾಗಿ ನುಗಿಸಿ ಒಳಬರುವ ಕಳಿಗುವ ರಾಕ್ಷಸರ ಬಗ್ಗೆ ನಾವು ಕೂಡ ಎಚ್ಚರ ಬಯಸಬೇಕು ಬಗ್ಗಾಸುರಂತ ಬಂಡರನು ಹಿಡಿದು ಪತ್ರಿಕೆಯಲ್ಲಿ ರೂಪಿಸಬೇಕು ಅಣ್ಣ ಅವನಿಗೆ ಸಹಾಯ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಕೇಳಿದೆ ನನ್ನ ಈ ನನ್ನ ಗೆಳೆ ಅಶೋಕನ ಮಾತನ್ನು ನನಗೆ ಗೆಳೆಯನಾಗಿ ನಮ್ಮಿಬ್ಬರಿಗೂ ತಮ್ಮನಾಗಲು ಬಯಸಿದ್ದಾನೆ ಹೇಗಿದೆ ಅನ್ನ ಇವನ ಛಲ ನಿಮ್ಮಿಬ್ಬರಂತ ತಮ್ಮನ ಬರೆದಿದ್ದು ನಾನೇ ನಿಜಕ್ಕೂ ಧನ್ಯ ಇರಲಿ ಇದೇ ಸಂತೋಷಕ್ಕೆ ಒಂದು ಗೀತೆಯನ್ನು ಹಾಡೋಣ నంద దీప నమ్మ మన దినూ మైత్ర ప్రీతి కరగలు సాధవే నమ్మ మన దినూ మైత్ర కరగలు సాధవే గే సూడదు ద్వితీయ పరమ దీయమ

ನಾಚ ಬೇಡಪ್ಪ ನಾಚ ಬೇಡವು ಇನ್ನು ಮದುವೆ ಆಗಿಲ್ಲ ಮದುವೆ ಆದಮೇಲೆ ಏನು ಗತಿ ಆಗಲಿ ನಡೀರಿ ನೋಡಿ ಹೇಗು ಸಂತೋಷದ ವಿಷಯ ಹೇಳಿದ್ರ ಎಲ್ಲರಿಗೋಸ್ಕರ ಸಿಹಿ ಸಿಹಿಯಾಗಿ ಗಸಗಸಿ ಪಾಯಸ ಮಾಡ್ತೀನಿ ಒಟ್ಟಿಗೆ ಸೇರಿ ಊಟ ಮಾಡೋಣ ಆಯ್ತು ಅತ್ತಿಗೆ ಇನ್ನೊಂದು ಹಾಡೋಣ ಇನ್ನೊಂದು ಆಡು ಅಲ್ಲಿ ಅವ್ರನ್ನ ಕೇಳು ಆತ್ಮೀಯ ಕಲಾಪ್ರೇಮಿಗಳು ಶಿವಾನಂದನ್ನ